ನಾನು ಯಾರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ಮನುಷ್ಯ ಮಾಡ್ಕೊಂಡಿರೋ ನಾಗರಿಕತೆ ಅನ್ನೋ ಕೆಟ್ಟ ಪ್ರಪಂಚದಲ್ಲಿ ಪ್ರಾಣ ಕಳ್ಕೊಂಡ ಒಬ್ಬ ಹುಡುಗನ ಆತ್ಮ ನಾನು. ಪ್ರಾಣ ಕಳ್ಕೊಂಡ ಮೇಲೆ ಈ ಕಡೆ ಸ್ವರ್ಗಕ್ಕೂ ಹೋಗದೆ ನರ್ಕಕ್ಕೂ ಹೋಗೋಕ್ಕಾಗದೆ ಈ ಕೆಟ್ಟ ಪ್ರಪಂಚದಲ್ಲಿ ಅಲದಾಡ್ತಿರೋ ಅನಾಥವಾದ ಆತ್ಮ ನಾನು. ನನಗೇನಾಯ್ತು ಅಂತ ಗೊತ್ತಾ? ನನಗೆ ಬೈಕ್ ಮೇಲೆ ಕ್ರೇಜ್ ಜಾಸ್ತಿ, ಅತಿಯಾದ ವೇಗ, ಆಕ್ಸಿಡೆಂಟ್ ಆಗಿ ಆಸ್ಪತ್ರೆ ಸೇರೋ ಹಾಗಾಯ್ತು. ಗಂಭೀರವಾದ ಆದ ಗಾಯಗಳು, ಬದುಕೋ ಯಾವ ಲಕ್ಷಣನೂ ನನಗೆ ಕಾಣಿಸ್ಲಿಲ್ಲ. ನಮ್ಮಪ್ಪ ನನ್ನನ್ನು ಉಳಿಸ್ಕೊಳ್ಳೋದಕ್ಕೆ ಮಾಡಿದ ಪರದಾಟ, ಆ ವೇದನೆ ದೇವರಿಗೆ ಮುಟ್ಟೋಯ್ತು. ನಮ್ಮಪ್ಪ ಎಷ್ಟೇ ಖರ್ಚು ಮಾಡಿದ್ರು ನನ್ನನ್ನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ನನ್ನ ಉಸಿರನ್ನ ಕಳ್ಕೊಬಿಟ್ಟೆ. ಆವತ್ತು ನನಗೆ ಸಾವು ಬಂದಾಗ ನನಗೇನು ಅನ್ನಿಸ್ಲಿಲ್ಲ. ಇನ್ನೂ ಎಷ್ಟು ಹೊರೆ ಆಗಲಿ ನಮ್ಮಪ್ಪನಿಗೆ ಅಂತ ಅನ್ನಿಸ್ತು. ಸತ್ತೋಗ್ಬಿಟ್ಟೆ. ನಂತರ ನನ್ನ ಬಾಡಿನ ನಮ್ಮಪ್ಪ ಮನೆಗೆ ತಗೊಂಡು ಹೋಗ್ಬೇಕು. ಆಸ್ಪತ್ರೆಯಲ್ಲಿ ಡೆತ್ ಸರ್ಟಿಫಿಕೇಟ್ ಬೇಕು ಅಂತ 4-5 ಸಾವಿರ ನಮ್ಮಪ್ಪನ ಹತ್ರ ಲಂಚ ಕೇಳಿದ್ರು. ನಮ್ಮಪ್ಪ ಏನು ಮಾತಾಡದೆ ಕೊಟ್ಬಿಟ್ರು. ಪೋಸ್ಟ್ಮಾರ್ಟಮ್ಗೆ ನನ್ನ ಬಾಡಿನ ಶವಾಗಾರದ ಸಾಗಿಸೋದಕ್ಕೆ ಆಂಬುಲೆನ್ಸ್ ಬೇಕು ಅಂದಾಗ 8,000 ಕೇಳಿದ್ರು. ಇಲ್ಲಾಂದ್ರೆ ಡ್ರೈವರ್ ಬರಲ್ಲ ಅಂದ. ನಮ್ಮಪ್ಪ ಏನೂ ಯೋಚನೆ ಮಾಡದೆ ಕೊಟ್ಬಿಟ್ರು. ಪೋಸ್ಟ್ಮಾರ್ಟಮ್ಗೆ ತಗೊಂಡು ಹೋದ್ರೆ ಅಲ್ಲಿರೋ ಡಾಕ್ಟ್ರುಗಳು 10,000 ಲಂಚ ಕೇಳಿದ್ರು. ನಮ್ಮಪ್ಪಗೆ ಬೇರೆ ದಾರಿನೇ ಇಲ್ಲ, ಕೊಟ್ಬಿಟ್ರು. ಆಮೇಲೆ ಪೊಲೀಸ್ ಎಕ್ಸಾಮಿನೇಷನ್ಗೆ ಪೊಲೀಸವ್ರು 5,000 ಲಂಚ ಕೇಳಿದ್ರು, ಕೊಟ್ಬಿಟ್ರು. ಅಲ್ಲಿಂದ ಚಿತಾಗಾರಕ್ಕೆ ಹೋಗ್ಬೇಕು. ನಮ್ಮಪ್ಪ ನನ್ನನ್ನು ಸುಡಬೇಕು, ಅಲ್ಲೂ 5,000 ಲಂಚ ಕೇಳಿದ್ರು. ನಮ್ಮಪ್ಪ ಏನು ಅನ್ಲಿಲ್ಲ, ಕೊಟ್ರು. ಎಲ್ಲೆಲ್ಲೂ ಲಂಚ ಕೊಟ್ಟು ಕೊಟ್ಟು ಸಾಕಾದ್ರು. ನನಗೆ ಆವಾಗ ಅನ್ಸಿದ್ದು, ಇವಾಗ ನಮ್ಮಪ್ಪಂಗೆ ನಾನು ಹೊರೆ ಆಗ್ಬಿಟ್ಟೆ ಅಂತ ಅನ್ನಿಸ್ತು.
ಇವಾಗ ಹೇಳಿ, ಮನುಷ್ಯ ಅನ್ನೋ ಒಬ್ಬ ಪ್ರಾಣಿ ಬಿಟ್ಟು ಬೇರೆ ಎಲ್ಲ ಪ್ರಾಣಿಗಳು ನೆಮ್ಮದಿಯಾಗಿ ಹುಟ್ಟಿ ನೆಮ್ಮದಿಯಾಗಿ ಸಾಯ್ತವೆ. ಲಂಚ ಅನ್ನೋ ಕೆಟ್ಟ ಪ್ರಪಂಚದಲ್ಲಿ ನನ್ನಂಥ ಎಷ್ಟೋ ಆತ್ಮಗಳು ಅಲೆದಾಡ್ತಾ ಇದ್ದಾವೆ. ಲಂಚ ಸುಲಭವಾಗಿ ಬರೋದಿಲ್ಲ. ಕೊಡುವವರ ನೋವು, ಸಂಕಷ್ಟ, ದುಃಖ, ಹಿಡೀ ಶಾಪನ ನೋಟಿನ ಜೊತೆಯಲ್ಲಿ ಸುತ್ತಕೊಂಡು ಬರ್ತವೆ. ಅವರ ಹಿಡಿ ಶಾಪ ನಿಮಗಲ್ದಿದ್ರು ನಿಮ್ಮ ಕುಟುಂಬಕ್ಕೆ ಒಂದಲ್ಲ ಒಂದಿನ ಸುತ್ತಕೊಳ್ಳುತ್ತೆ ಅನ್ನೋದೇ ಈ ಕತೆ ಒಂದು ಉದ್ದೇಶ. Thank you.